ಇದು.
ವಸತಿ ಭೂಮಿ ವಂಚಿತರ ಒಕ್ಕೂಟ ಹಾಗೂ ಜನಪರ ಹೋರಾಟಗಳ ಒಕ್ಕೂಟ ಸಮಿತಿ ರಿಜಿಸ್ಟರ್ಡ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜನಪರ ಒಕ್ಕೂಟ ಸಮಿತಿ ಪದಾಧಿಕಾರಿಗಳಲ್ಲಿ ನನ್ನ ಸವಿನಯ ವಿನಂತಿ. ದಿನಾಂಕ 24 ನವೆಂಬರ್ 2025ರಂದು ದೊಡ್ಡಬಳ್ಳಾಪುರದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸುವ ಕಾರ್ಯಕ್ರಮಕ್ಕಾಗಿ ನಮ್ಮ ಪದಾಧಿಕಾರಿಗಳನ್ನು ದಿನಾಂಕ 27/10/2025ರಂದು ಸೋಮವಾರ ಬೆಳಗ್ಗೆ 11 ಗಂಟೆಯಲ್ಲಿ ನನ್ನ ಕೇಂದ್ರ ಕಚೇರಿಯಲ್ಲಿ ಸಭೆ ಕರೆದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸವಿನಯವಾಗಿ ಸವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ಆಲೋಚಿಸಿ ಕಾರ್ಯಕ್ರಮ ಯೋಜಿಸಲು ತಪ್ಪದೆ ಎಲ್ಲ ಪದಾಧಿಕಾರಿಗಳು ಆಗಮಿಸಬೇಕಾಗಿ ನನ್ನ ಸವಿನಯ ವಿನಂತಿ. ಸಂಸ್ಥಾಪಕ ಅಧ್ಯಕ್ಷರು G Nanjundaiah, Megharaju, CR Chowdappa, Gangadharu, Sherali, Manjunatha, Munikrishna, Ramakrishna, Venkatesh, Muniraju, Ramkumar, Munikrishnappa, Murthy, Lakshmamma, Manjamma, Geetha, Nagaraj, Sunita ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಕೆ ಜೈರಾಮ್. ಜೈ ಹಿಂದ್, ಜೈ ಕರ್ನಾಟಕ.